ಚುನಾವಣಾ ಪ್ರಚಾರ ಎಲ್ಲ
ಭಾಳ ಚೆನ್ನಾಗಿ ನಡೀತಾ ಇದೆ. ಇಡೀ ಜಿಲ್ಲಾದ್ಯಂತ ಒಂದು ಹೊಸ ಶಕೆ, ಒಂದು ಹೊಸ ಅಲೆ ಸೃಷ್ಟಿಯಾಗಿದೆ. ಎಲ್ಲಿ ನೋಡಿ ಜನ ಜನ ಜನ, ಎಲ್ಲಿ ನೋಡಿ ಶ್ರೇಯಸ್ ಪಟೇಲ್, ಶ್ರೇಯಸ್ ಪಟೇಲ್, ಶ್ರೇಯಸ್ ಪಟೇಲ್. ಭಾಳ ಎಲ್ಲರೂ ಕೂಡ ಉತ್ಸಾಹಕತೆಯಿಂದ ಕಾರ್ಯಕರ್ತರಾಗಲಿ, ನಾಯಕರಾಗಲಿ, ಎಲ್ಲ ಮುಖಂಡರುಗಳು ಕೂಡ ಸ್ವಇಚ್ಛೆಯಿಂದ ಹುರುಪಿನಿಂದ ಕೆಲಸ ಮಾಡ್ತಾ ಇದ್ದಾರೆ.
ಸ್ಪಂದನೆ ಚೆನ್ನಾಗಿ ಸಿಗ್ತಾ ಇದೆ ಜನಗಳು.
ಭಾಳ ಭಾಳ ಪಬ್ಲಿಕ್ಕಿಂದ ಮಾತ್ರ ನೀವು ಕೇಳೋದೇ ಬೇಡ, ನಾವು ಹಾಕ್ತೀವಿ ಓಟು ಹೋಗಿ ಅಂತಾರೆ. ಆ ಮಟ್ಟಕ್ಕೆ ನಾನು ಚಿಕ್ಕದ್ರಿಂದ ನಾನು ನೋಡ್ತಾ ಇದ್ದೀನಿ ರಾಜಕಾರಣವನ್ನು. ಇಂಥ ಒಂದು ಅಲೆ ನಾನು ಎಂದೂ ನೋಡಿರಲಿಲ್ಲ. ನಮ್ಮ ಮನಸ್ಸಿಗೆ ಖುಷಿ ಆಗ್ತಾ ಇದೆ. ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಭರ್ಜರಿ ಬಹುಮತದಿಂದ ಗೆಲ್ತಾರೆ ಅಂತೇಳಿ ನಾನು ಭಾವಿಸಿದ್ದೇನೆ.
ಅಲ್ಲ, ನೋಡಿದ್ರೆ ಗೊತ್ತಾಗ್ತಾ ಇತ್ತು, ತುಂಬ ಬೆವರೆಲ್ಲ ಬರ್ತಾ ಇದೆ.
ಖಂಡಿತ ಎಲ್ಲ ಲೀಡ್ರು ಕೂಡ ಬೆಳಗ್ಗೆ 6, 6:30ಗೆಲ್ಲ ಹೇಳ್ತಾ ಇದ್ವಿ.
ದಿನಕ್ಕೆ ಎಷ್ಟೊತ್ತು ಕೆಲಸ ಮಾಡ್ತಿದ್ದೀರಾ?
ಸಂಜೆ 10, 10:30 ತನಕ ಎಲ್ಲ ಕ್ಷೇತ್ರದಲ್ಲೂ ಕೂಡ ಎಲ್ಲ ಒಗ್ಗಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಎಲ್ಲ ನಮ್ಮ ಹಿರಿಯ ಮುಖಂಡರು ಜವರೇಗೌಡರಿಂದ ಹಿಡಿದು, ನಮ್ಮ ಬಾಗೂರು ಮಂಜೇಗೌಡರಿಂದ ಹಿಡಿದು, ನಮ್ಮ ಮಹೇಶ್ ಅಣ್ಣವರಿಂದ ಹಿಡಿದು, ನಮ್ಮ ದೇವರಾಜೇಗೌಡರಿಂದ ಹಿಡಿದು, ನಮ್ಮ ಮಹಿಳಾ ಅಧ್ಯಕ್ಷರು ತಾರಾ ಮೇಡಮ್ನಿಂದ ಹಿಡಿದು, ನಮ್ಮ ದಿನೇಶ್ ಅವರಿಂದ ಹಿಡಿದು, ಇನ್ನು ನಮ್ಮ ಇಬ್ಬರು ಬ್ಲಾಕ್ ಅಧ್ಯಕ್ಷರುಗಳಿಂದ ಹಿಡಿದು ಎಲ್ಲರೂ ಕೂಡ ಕೆಲಸವನ್ನು ಹಂಚ್ಕೊಂಡು ಮಾಡ್ತಾಯಿದ್ವಿ.
ಇಡೀ ಕಾಂಗ್ರೆಸ್ ಒಗ್ಗಟ್ಟಾಗಿ ಕೆಲಸ ಮಾಡ್ತಾ ಇದ್ದಾರೆ.
ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದಾರೆ.
ಅಲ್ಲ, ಇಲ್ಲಿ ಹೋದ ಕಡೆ ಎಲ್ಲ ಶ್ರೇಯಸ್ ಪಟೇಲಿಗೆ ಬಹಳಷ್ಟು ಜನಗಳು ಸ್ಪಂದನೆ ಮಾಡ್ತಾ ಇದ್ದಾರೆ, ಬರ್ತಾ ಇದ್ದಾರೆ ಅಂತಾರೆ. ಯಾವ ಗುಣ ಏನೆಲ್ಲ ಚೆನ್ನಾಗಿ
ಅವರ ಸರಳತೆ ಒಂದು ದೊಡ್ಡ ಗುಣ ನನ್ನ ಪ್ರಕಾರ. ಒಂದು ಸಿಂಪ್ಲಿಸಿಟಿ, ಜನಗಳ ಜೊತೆ ಬೆರೆಯುವಂಥ ಲಕ್ಷಣ, ಅವ್ರು ಮಾತನಾಡಿಸುವಂಥ ರೀತಿ, ಈ ಜನಗಳಿಗೇನಾಗ್ತದೆ, ನಮ್ಮ ಮಗ ಇವನು, ನಮ್ಮನೆ ಹುಡುಗ ಅನ್ನೋ ಭಾವನೆ ಬಂದಿದೆ. ಹಾಗಾಗಿ ಎಲ್ಲರೂ ಕೂಡ ಇಷ್ಟಪಡ್ತಾ ಇದ್ದಾರೆ ಅಂತೇಳಿ ನನ್ನ ಭಾವನೆ.
ಅಂದ್ರೆ ಈ ಸತಿ ಜಯಬೇರಿ ಬಾರಿಸ್ತೀರಿ ಅನ್ನಿಸ್ತಾ ಇದೆಯಾ?
ಖಂಡಿತ ಇತಿಹಾಸ, ಒಂದು ಇತಿಹಾಸವನ್ನು ಸೃಷ್ಟಿ ಮಾಡ್ತೀವಿ. ಏನು ದೇವೇಗೌಡರನ್ನ ಶ್ರೀಮಾನ್ ಅವರ ತಾತನವರು ಸೋಲಿಸಿದ್ರು, ಪುಟ್ಟಸ್ವಾಮಿಗೌಡರು, ಇವತ್ತು ಅದೇ ಮೊಮ್ಮಗನನ್ನು ನಮ್ಮ ಅಭ್ಯರ್ಥಿ ಸೋಲಿಸ್ತಾರೆ ಅಂತೇಳಿ ನಾನು ಈಗಲೇ ಹೇಳಿಕೆಯನ್ನು ಕೊಡ್ತಾ ಇದ್ದೇನೆ.
Sir, thank you, thank you.
Thank you sir.